ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಬೆಂಗಳೂರಿನಲ್ಲಿರೋ ಜನಗಳಿಗೆ ಇದು ಹಾರ್ಟ್ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ನಾನು ಅಲ್ಲಿದ್ದಾಗಲೂ ಕೂಡ ಇದು ನನಗೆ ತುಂಬ ಫೇವ್ರೆಟ್ ಪ್ಲೇಸ್ ಆಗಿತ್ತು. ಸೊ ಯಾವುದಪ್ಪ ಆ ಪ್ಲೇಸು ಅಂತ ಹೇಳೋದಕ್ಕಿಂತ ಮುಂಚೆಗೆ ನಾವು ಹೊರಟಿದ್ದು ಆರ್ ಆರ್ ನಗರಲ್ಲಿ ಅಮ್ಮನವ್ರ ದರ್ಶನ ಮಾಡ್ಕೊಳ್ಳೋದಕ್ಕೆ. ಸೊ ಆರ್ ಆರ್ ಟೆಂಪಲಿಗೆ ಹೋಗಿ ಆ ಟೆಂಪಲ್ ವಿಸಿಟ್ನ ಮುಗಿಸ್ಕೊಂಡು ಅಲ್ಲಿಗೆ ನಮ್ಮ ಅತ್ತೆ ಮತ್ತು ನಮ್ಮ ಕಸಿನ್ಸ್ ಎಲ್ಲ ಬರ್ತಾರೆ ಅಂತ ಹೇಳಿದ್ರು. ಸೊ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಸೊ ತುಂಬ ಖುಷಿ ವಿಷಯ ಏನಂದರೆ ನನ್ನ ಫ್ರೆಂಡು ನನಗೆ ತ್ರೀ ಇಯರ್ಸ್ ಆದಮೇಲೆ ಸಿಕ್ಕಿದ್ದು. ಸೊ ತುಂಬ ಖುಷಿಯಾಯಿತು. ಸೊ ಅಲ್ಲಿಂದ ನೆಕ್ಸ್ಟು ನಾವು ಅತ್ತೆ ಬಂದಮೇಲೆ ಅತ್ತೆ ಜೊತೆಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಎಲ್ಲಿಗಪ್ಪ ಅಂತಂದರೆ ಆರ್ ಆರ್ ನಗರದಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ರಾಮನಗರ ಬೆಟ್ಟಕ್ಕೆ, ರಾಮದೇವ್ರ ಬೆಟ್ಟ, ರಾಮದೇವ್ರ ಬೆಟ್ಟಕ್ಕೆ ಹೋಗ್ಬೇಕಂತೇಳಿ ಸೊ ಟ್ರಿಪ್ನ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಕಾರಲ್ಲಿ ನಮ್ಮ ಟ್ರಿಪ್ಪು ಜರ್ನಿ ಸ್ಟಾರ್ಟ್ ಆಯಿತು. ಹೋಗ್ತಾ ಇದ್ವಿ ಹೋಗ್ತಾ ಇದ್ದೀವಿ ಹೋಗ್ತಾನೇ ಇದ್ದೀವಿ, ಇಷ್ಟೊತ್ತಾದರೂ ಸಿಗಲಿಲ್ವಲ್ಲ ಅಂತೇಳಿ ಸ್ವಲ್ಪ ಹೊತ್ತು ಹರಟೆ, ಹಾಗೆ ಕುರುಕುಲು ತಿಂಡಿ ಇವೆಲ್ಲ ಮುಗಿಸ್ಕೊಂಡು ಇನ್ನೇನು ರೀಚ್ ಆದ್ವಿ ಹತ್ತತ್ರ. ಸೊ ಇದು ರಾಮದೇವ್ರ ಬೆಟ್ಟದ ರೋಡು ಈ ಥರ ಇಷ್ಟು ಕಂಜೆಸ್ಟೆಡ್ ಆಗಿದೆ. ಸೊ ಚೆನ್ನಾಗಿತ್ತು ಒಂಥರ. ಆ ಸುತ್ತಮುತ್ತ ಇರೋ ಗ್ರೀನರಿ ನೋಡ್ತಿದ್ರೇ ಕಳೆದು ಹೋಗ್ಬಿಡ್ತೀವಿ ನಾವಂತೂ. ಎಷ್ಟು ಚೆನ್ನಾಗಿ ಫೋಟೋಸು ಮತ್ತು ವೀಡಿಯೋಸು ಬರುತ್ತೆ ಅಂತ ಹೇಳಿದ್ರೆ, ಸೊ ಕಣ್ಣಿಗೆ ಎಷ್ಟು ಹಬ್ಬ ಅಂತಂದರೆ, ನಾವು ವಿಷುವಲೇ ಎಷ್ಟು ನೋಡ್ತೀವೋ ವೀಡಿಯೋಸಲ್ಲಿ ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ ಡೈರೆಕ್ಟಾಗಿ ನೋಡೋದಕ್ಕೆ, ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ. ಸೊ ನಾವು ಹೋಗಿದ್ದು ಫಸ್ಟ್ ಟೈಮ್ ಇಲ್ಲಿಗೆ. ನಮಗಂತೂ ಎಲ್ಲ ಹೊಸ ಹೊಸ ಥರದಾಗಿತ್ತು. ಅದರಲ್ಲೂ ಪಾಪುನ ಕರ್ಕೊಂಡೋಗಿದ್ರಿಂದ ಇನ್ನೂ ಸ್ವಲ್ಪ ಹೊಸ ಫೀಲ್ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ನಾವು ಫ್ಯಾಮಿಲಿ ಔಟಿಂಗ್ ಹೋಗಿದ್ರಿಂದ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಎಷ್ಟು ಖುಷಿಯಾಗಿ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಈ ವಿಡಿಯೋದಲ್ಲಿ ನೋಡಿದ್ರೇ ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ ಅನ್ಕೋತೀನಿ.
ದಿನ ಬಂದ್ಬಿಟ್ಟು ಇಲ್ಲಿ ಇಪ್ಪತ್ತು ಸತಿ ಎತ್ತಿ ಇಳ್ದು ಬಿಟ್ರೆ ಸಾಕು.
ಎಲ್ಲ ಹೋಗಿ ಮಲ್ಕೊಂಬಿಡ್ತಾರೆ.
ಏನಪ್ಪ ಅಂತ ನಾ ಹೋಗಿಲ್ಲ ಅತ್ತೆ.
ನಾವು ಹುಡುಗ ಸಪ್ರೇಟ್.
ಹಾಯ್ ಹಾಯ್, ಎಲ್ಲಿ ಬಂದಿದ್ದೀರಾ ನೀವು?
ಬಾಯ್ ಬಾಯ್ ಮಾಡು. ಬಾಯ್ ಮ್ಯಾಮ್ ಮಾಡು. ಬಾಯ್ ಬಾಯ್
ಬುಜ್ಜಿ, ಎಲ್ಲಿ ಬಂದಿದ್ದೀರಾ ನೀವು?
ಬಾಯ್ ಬಾಯ್.
ಚಪ್ಪಲಿ ಬಿಚ್ಬಿಡ್ಬೇಕು ಅಲ್ಲಿ, ಐದು ಮಂಡೆ ಹತ್ಬೇಕಾ ನೋಡು.
ತಣ್ಣಗಾಯ್ತು ಇವಾಗ.
ಅಲ್ಲಿ ಇನ್ನೂ ಚೆನ್ನಾಗಿದೆ ಮೇಲಿಂದ.
ನೆಮ್ಮದಿಯಾಗಿದೆ ಅಲ್ವಾ?
ಅಲ್ಲಿ ಕೆಳಗಡೆಯಿಂದ ಹತ್ತಿದ್ಕು ಇಲ್ಲಿ ಸಾ ಇದು ಎಷ್ಟು ಒಂಥರ ತಣ್ಣಗಾಯ್ತು ಇವಾಗ.
ಸಾಕಾಯ್ತು.
ಬೆಂಗಳೂರು ಈ ಸೈಡ್ ಅಲ್ವಾ ಇರೋದು?
ಅಲ್ಲಿ ಮೇಲೆ ಹತ್ಬೇಕು ಅದಕ್ಕೆ.
ಬೆಂಗಳೂರು ಬೆಂಗಳೂರು ನೋಡಕ್ಕೆ ಹೋಗ್ತಾರ ಅವಾಗ.
ಏಯ್, ಅವರು ಇದು ತೋರ್ಸಕ್ ಬಂದ, ವ್ಯೂ ತೋರ್ಸಕ್ ಬಂದಿದ್ದಾರೆ.
ಏನಪ್ಪ?
ಎಸ್ಪೆಷಲಿ ಹೊರಗಡೆ ಹೋದಾಗಂತೂ ನನಗೆ ಈ ಥರ ಪುಟ್ಟ ಪುಟ್ಟ ಹೂವುಗಳು ಆ ಥರದ್ದು ಏನಾದ್ರೂ ನೋಡಿದ್ರೆ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತೀನಿ. ಎಲ್ಲಾದರೂ ಕ್ರಿಮಿಕೀಟಗಳಿದ್ರಂತೂ ಅದು ಇನ್ನೂ ಖುಷಿ ಕೊಡುತ್ತೆ ನಂಗೆ ಅದನ್ನು ಶೂಟ್ ಮಾಡೋದಕ್ಕೆ. ಸೊ ಇಲ್ಲಿ ನಾನು ಕ್ಯಾಪ್ಚರ್ ಮಾಡ್ತಿರೋದು ಇದು ಯಾವುದೋ ಹುಳ ಇದು. ಇದೆಲ್ಲ ಶೂಟೆಲ್ಲ ಮುಗಿದ್ಮೇಲೆ ನಾನು ಒಂದಷ್ಟು ಫೋಟೋಸು ಮತ್ತು ವೀಡಿಯೋಸ್ನ ಮಾಡಿಕೊಂಡೆ. ಇದಕ್ಕೆ ಹೆಲ್ಪ್ ಮಾಡಿದ್ದು ನನ್ನ ತಂಗಿ ಮತ್ತು ನನ್ನ ಶ್ವೇತಾ. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬ ದಿನಗಳಿಂದ ಆಸೆ ಇತ್ತು ಈ ಥರ ಟ್ರೆಕ್ ಹೋಗಬೇಕು ಟ್ರೆಕ್ ಹೋಗ್ಬೇಕಂತೇಳಿ. ಟ್ರೆಕ್ಕಿಂಗ್ ಮಾಡೋದು ಒಂದು ಹಾಬಿ ಅಂತಲೇ ಹೇಳ್ಬೋದು. ಬಟ್ ಏನಂದರೆ ವಯಸ್ಸಿದ್ದಾಗಲೇ ಎಲ್ಲರೂ ಹೋಗಿ ಟ್ರೆಕ್ ಮಾಡಿಬಿಡಿ ಆಸೆ ಇಟ್ಕೊಂಡ್ರೆ. ವಯಸ್ಸಾದಮೇಲಂತೂ ಡೆಫಿನೆಟ್ಲಿ ಹೋಗೋದಕ್ಕಾಗಲ್ಲ. ವಯಸ್ಸು ಅಂದ್ರೇನು ಅಂದರೆ ಹಿಂದಿನ ಕಾಲದವ್ರ ಥರ ನಾವು ಐವತ್ತು ವರ್ಷ ಆದಮೇಲೆ ಹೋಗ್ತೀವಿ, ಅರವತ್ತು ಅವೆಲ್ಲ ಸೀನೇ ಇಲ್ಲ. ಇವಾಗ ಏನಿದ್ರು ತರ್ಟಿ ಒಳಗಡೆ ಹೋದ್ರೇ ಒಂದು ಲೈಫ್ ಎಂಜಾಯ್ ಮಾಡ್ಬೋದು. ತರ್ಟಿ ಪ್ಲಸ್ ಅಂದರೆ ಅಲ್ಲೇ ಕೈ ನೋವು, ಕಾಲು ನೋವು, ಮೂಳೆ ನೋವು ಅಂತ ಇಂಥ ನೋವು ಅಂತಲೇ ಕೂತ್ಕೊಳ್ಳೋದಾಗುತ್ತೆ. ಹಿಂದಿನವ್ರಿಗಿದ್ದಂಥ ಎನರ್ಜಿ ನಮಗಂತೂ ಇಲ್ಲ. ಅದು ನಾವು ತಿನ್ನೋ ಫುಡ್ ಆ ಥರ ಇದೆ, ನಮ್ಮ ಲೈಫ್ ಸ್ಟೈಲ್ ಆ ಥರ ಇದೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಹೇಳ್ತಾ ಇರೋದು, ದುಡ್ಡು ಮಾಡಿ ನಾನು ಆಮೇಲೆ ಹೋಗಿ ಎಂಜಾಯ್ ಮಾಡ್ತೀನಿ ಅನ್ನೋದನ್ನು ಬಿಟ್ಬಿಡಿ. ಫಸ್ಟು ಲೈಫ್ನ ಎಂಜಾಯ್ ಮಾಡೋದನ್ನು ತಿಳ್ಕೊಬೇಕು. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದು. ಸೊ ಏಕೆ ಅಂತಂದರೆ ದುಡ್ಡನ್ನು ನಾವು ಇವತ್ತಲ್ಲ ನಾಳೆ ನಾವು ದುಡಿಲೇಬೋದು, ಆದರೆ ಏಜನ್ನು ಮತ್ತು ನಮ್ಮ ಏನು ಸ್ಟ್ಯಾಮಿನಾನ ನಾವು ಮತ್ತೆ ಪಡ್ಕೊಳ್ಳೋದಕ್ಕಾಗಲ್ಲ. ಏನಿದ್ರು ಯಾವ್ಯಾವ ಏಜಲ್ಲಿ ಏನೇನು ಮಾಡಬೇಕು ಅದನ್ನು ಮಾಡಿದ್ರೇ ಲೈಫಲ್ಲಿ ಒಂದು ಸಾರ್ಥಕತೆ ಅಂತ ಸಿಗೋದು ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ನು. ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಪರ್ಸ್ನಲಾಗಿ ನನಗೇನು ಎಕ್ಸ್ಪೀರಿಯನ್ಸ್ ಆಗಿದೆ ಅದನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ.
ಗೂಗಿ ಅಂತಿದಲ್ಲ.
ಏನೋ ಗಿಡ ಗಂಡ ಪಿಂಡಗಳು ಹಾಕ್ತೀವಿ.
ಕೂಚೋ ಚಿರು, ಕೂಚೋ.
ಬಾಯ್ ಬುಜ್ಜಿ, ಬಾ ವೀಣಾ, ಹಾಕ್ತೀನಿ ನಿಂದು ದಂಡ ಪಂಡಗಳಿಗೆ. ಭೂಮಿಕಾ ಭೂಮಿಕ್ ಮಾತ್ರ ನೋಡೋದೇ ಇಲ್ಲ.
ಯಾರು ಅವಳವ್ರ ಅಪ್ಪನಂಗಮ್ಮ ಇಂಟ್ರೆಸ್ಟ್ ಇಲ್ಲ.
ಭೂಮಿಕಾ ಹಾಂ ರಾಮನಗರ ರಾಮದೇವ್ ಬೆಟ್ಟ ಇದು, ಅದು ರಾಮ ರಾಮದೇವ್ ಬೆಟ್ಟ.
ಡ್ಯಾನ್ಸ
ಎಲ್ಲ.
ಸೌತ್ ಮುಗ್ದೋಗಿರುತ್ತೆ.
ಚಿನಿಮ ಬುಜ್ಜಿ, ಚಿರಿ ಚಿರು ಚಿರು.
ಇಟ್ಕೋ, ಕರ್ಕೊಂಬರ್ತೀನಿ ಅವ್ರು ನಾನು.
ಹಾಂ ತಡಿ ತಡಿ, ಕಾಮಿಡಿ ಚೆನ್ನಾಗಿ.
ಇಟ್ಕೋ.
ಅಯ್ಯ ಪಾಪ ನಿಂತ್ಕೊಳ್ಳ, ನಾನು ಕರ್ಕೊಂಬರ್ತೀನಿ ಅವ್ರನ್ನ.
ತಡಿ ತಡಿ ತಡಿ, ಬರ್ತಾವ್ರು ಬಿಡಿ. ಇನ್ನೇನು ಅದನ್ನು ಇನ್ನು ಟೂ ತ್ರೀ ಸ್ಟೆಪ್ಸ್ ಅಷ್ಟೇ, ಆಮೇಲೆ ಆರಾಮ್ಸೆ ಅಳ್ತಿದ್ದಾರೆ.
ಏ ಅಳ್ತಾ ಇದ್ದಾರೆ.
ಮಜಲ್ ಕ್ರಾಂಪ್ ಹೋಗಿದ್ದ ನಂಗದು.
ಹ್ಞೂ ನಡೀರಿ ಮುಂದೆ ಹಂಗೆ ಒಬ್ಬೊಬ್ರೆ.
ಆ ಸ್ಕ್ಯಾರಿಂಗ್ ವಿಡಿಯೋ ಕೆಲ್ಸಪ್ಪ.
ಹಾಂ, ಝೂಮ್ ಹಾಕಿದ್ದೀನಿ ಅದನ್ನು ಅತ್ತೆದು. ಚಿರು ಹಾಯ್ ಮಾಡು, ಹಾಯ್ ಮಾಡು. Bye bye. Flying kiss, flying kiss, flying kiss.
ನೀವಿಲ್ಲ ಅಂದಿದ್ರೆ ಇನ್ನೇ ಎದ್ರಕೊಂಬಿಡೋರು.
Bye bye Ramdev Betta. ಇಲ್ಲೇ ಹಾಕ್ಬೋದು, ಹಾಕು ಇವಾಗ ನಾನು ಹಾಕ್, ನಾನು ಟ್ಯಾಗ್ ಮಾಡು. ಹಿಡ್ಕ ಇವನ್ನ. ಒಬ್ಬ ಹೋಗ್ತಾ ಇದೀವಿ, ಹೋಗ್ತಿದ್ದೀವಿ ನಾವೇ. ಏಯ್ ವೀಣಾ, ಹುಷಾರಲ್ಲಿ, ಮುಂದೆ ನೋಡ್ಕೊಂಡು ಹೋಗು. ಬರೀ ಕಾಲಲ್ವ, ಏನಾಗಲ್ಲ ಬಿಡು. ಎಲ್ಲಿದ್ಯೆ? ಹ್ಞೂ
ಬೆಟ್ಟ ಇಳಿದು ಕೆಳಗೆ ಬಂದ್ವಿ, ಅಲ್ಲೇ ಹಾಗೆ ಒಂದು ವ್ಯೂ ಪಾಯಿಂಟ್ ಇತ್ತು. ಸೊ ಅದನ್ನು ಕೂಡ ವೀಕ್ಷಣೆ ಮಾಡಿದ ಮೇಲೆ ಅಲ್ಲಿ ಒಂದು ಟೆಂಪಲ್ ಕೂಡ ಇದೆ. ಆ ಟೆಂಪಲ್ಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ ದೇವ್ರನ್ನ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಆ್ಯಂಡ್ ಅಲ್ಲಿ ಕೂಡ ಏನು ಚಿಕ್ಕ ಜರಿ ಥರ ಇದೆ, ಆ ಬಂಡೆ ಮೇಲಿಂದ ಹರ್ಕೊಂಬರೋ ನೀರೆಲ್ಲನ ಅಲ್ಲಿ ಶೇಖರಣೆ ಆಗುತ್ತೆ ಅಂತ ಅಲ್ಲಿರೋರು ಹೇಳಿದ್ರು. ಅದು ಯಾವತ್ತೂ ಕೂಡ ನೀರು ಅದು ಹಾಗೇ ಇರುತ್ತೆ, ಅಲ್ಲಿ ಖಾಲಿ ಆಗಲ್ಲ ಅಂತ ಹೇಳಿದ್ರು. ಆ್ಯಂಡ್ ಇಲ್ಲಿಂದ ಸ್ಟೆಪ್ಸ್ನ ಇಳ್ಕೊಂಡು ನಾವು ಕೆಳಗಡೆ ಬರ್ತಾ ಇದ್ವಿ. ಎಷ್ಟು ಸ್ಟ್ರೈನ್ ಆಗಿತ್ತು ಅಲ್ಲೆಲ್ಲ, ಫುಲ್ಲು ಜುಮ್ ಜುಮ್ ಅನ್ನಿಸ್ತಿತ್ತು ನಡೆಯೋದಕ್ಕೆ. ಅಂದರೆ ಒಂಥರ ವೈಬ್ರೇಟಿಂಗ್ ಸೆನ್ಸೇಷನ್ ಥರ ಅನ್ನಿಸ್ತಾ ಇತ್ತು, ಆ ಥರ ಫೀಲ್ ಆಗ್ತಿತ್ತು. ತುಂಬ ಚೆನ್ನಾಗಿ ನಾನಂತೂ ಒಳ್ಳೊಳ್ಳೆ ಫೋಟೋಸು ಮತ್ತು ವೀಡಿಯೋಸ್ನ ತಗೊಂಡೆ, ತುಂಬ ಖುಷಿ ಆಯಿತು. ಎಲ್ಲದಕ್ಕಿಂತ ಮೇಯ್ನ್ ಖುಷಿ ಏನಪ್ಪ ಅಂತಂದರೆ ನನ್ನ ಫ್ರೆಂಡನ್ನ ಮೀಟ್ ಮಾಡಿದ್ದು, ತುಂಬ ದಿನ ಆದಮೇಲೆ ಅವಳು ಸಿಕ್ಕಿದ್ದು. ಸೊ ಅದೊಂದು ತುಂಬ ಖುಷಿ ಆಯಿತು. ಅವಳ ಜೊತೆ ಒನ್ ಡೇ ಫುಲ್ಲು ನಾನು ಸ್ಪೆಂಡ್ ಮಾಡಿದ್ವಿ. ನೆಕ್ಸ್ಟ್ ಅಲ್ಲಿಂದ ವ್ಯೂ ಪಾಯಿಂಟ್ ಏನೇನಿದೆ ಅದನ್ನೆಲ್ಲ ನೋಡಿಕೊಂಡು ಸೀದಾ ನಾವು ಅತ್ತೆ ಮನೆಗೆ ಹೋದ್ವಿ.
ವೆದರ್ ಮಾತ್ರ ಅಲ್ಟಿನಮ್ಮ.
ಹೆಣ್ ಪಾಪುದದು.
ಇರ್ಲಿ ಈಕೆ ಅವ್ನು ದೊಡ್ಡನಾಗತಕನ.
ಆಮೇಲೆ ಅವನ್ನೇ ಕೇಳಿದ್ರೆ ಎಲ್ಲಿ ತಂದ್ಕೊಡೋಣ.
ಇಲ್ಲಿ ಇದ್ರಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ.
Very good. ಬುಜ್ಜಿ, ಚಿನಿ, ಬುಜ್ಜಿ, ಚಿರಿ, ಚರಿತಾ, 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 ಏನೇ ಇದು?
ಸರಿ ಚೀರು ರಿಮೋಟ್ ತಗೊಂಬಗಲ್ಲಿ.
ಇದೇನಿದು?
ಆಯ್ ಆ ರಿಮೋಟ್ ತಗೊಂಬಲ್ಲಿರೋದು ರಿಮೋಟ್.
ತಗೊಂಬರ್ತೀನಿ ನೋಡಂತ. ಅಲ್ಲಿ ರಿಮೋಟ್, ಅಲ್ಲಿ ರಿಮೋಟ್ ತಗೊಂಬೋಗಚ್ಚಿರು ಅಲ್ಲಿ.
ಇವಾಗ ಬೆಂಗಳೂರಿಂದ ನೆಕ್ಸ್ಟ್ ನಮ್ಮ ಮುಂದಿನ ಪ್ರಯಾಣ ನೆಲಮಂಗ್ಲ, ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ. ಸೊ ಅಲ್ಲಿಗೆ ಅಂತೇಳಿ ನಾವು ಹೊರಟ್ವಿ. ಬೆಳಗ್ಗೆ ಎದ್ದಿದ್ದು ಲೇಟ್ ಆಗಿದ್ದರಿಂದ ನಾವು ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಬರೋ ಅಷ್ಟರಲ್ಲೇ ಮಧ್ಯಾಹ್ನ ಆಗೋಗಿತ್ತು. ಸೊ ಮಧ್ಯಾಹ್ನದ ಊಟದ ಟೈಮಿಗೆ ನಾವು ಆಲ್ಮೋಸ್ಟ್ ರೀಚ್ ಆದ್ವಿ ಅಂತ ಅನಿಸುತ್ತೆ, ಮೇ ಬಿ. ನಾವು ಊಟ ಅಲ್ಲೇ ಮಾಡಿದ್ವಿ ನಾವು. ಸೊ ನೆಕ್ಸ್ಟು ನಮ್ಮ ಚಿಕ್ಕಪ್ಪ ಅವ್ರ ಮನೆ ಇದು.
ಅಲ್ಲಿ ಅವನಿಗೆ ಅಲ್ಲೂ ಏನೋ ಒಂದು ಪೋಸ್ಟ್ ಆಯ್ತು ಅವನಿಗೆ. ಆವಾಗ ಒಂದು ಹದಿನೆಂಟು ಇಪ್ಪತ್ತು ಸಾವಿರ ಸಂಬಳಕ್ಕೆ ಸೇರ್ಕೊಂಡ ಒಂದೇ ಸರಿ ಅವನು. ಇಲ್ಲಿ ಐದು ಸಾವಿರದಿಂದ ಒಂದೇ ಸರಿ ಇಪ್ಪತ್ತು ಸಾವಿರ ಸಂಬಳಕ್ಕೆ ಹೋದ. ಅಲ್ಲಿ ಮ್ಯಾನ್ ಪವರ್ ಬೇಕಲ್ಲ ಅಲ್ಲಿ ಕಾಂಕ್ರೀಟ್ ಮಿಕ್ಸಿಂಗ್ ಇದಕ್ಕೆ. ಅಲ್ಲಿ ಜನಗಳನ್ನ ಅವಾಗ ಇಷ್ಟೊಂದು ಮುಂಚೆ.
ಸೊ ಇದಾಗಿತ್ತು ನಮ್ಮ ದಿನದ ವ್ಲಾಗ್. ಎಲ್ಲರೂ ಇಷ್ಟಪಟ್ಟಿರೋ ಅಂತ ಭಾವಿಸ್ತೀನಿ. Thank you so much for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye, take love you all.